ಇಲ್ಲಿ ಎಲ್ಲ ಸೇರಿಕೊಂಡಿದ್ವಿ. ಸೊ ಇಲ್ಲಿಗೆ ಬಂದಾಗ ಎಲ್ಲರೂ ನನ್ನನ್ನು ಕೇಳ್ತಾ ಇರ್ತಾರೆ, ಬಂದ ತಕ್ಷಣ ಫಸ್ಟ್ ಹೇಗಿದೆ ಸರ್ ಮಂಗಳೂರು ಅಂತ ಕೇಳ್ತಾರೆ. ಸೊ ಅದು ನಿಮಗೆ ಹೇಗಿದೆ ಅಂತ ಹೇಳಿ ಮಂಗಳೂರಿಗೆ ಬಂದಮೇಲೆ ಎಂತೆಂಥ ರೀತಿಯಲ್ಲಿ ಅನಿಸಿದೆ ಅಂತ ಹೇಳಿ ಮೇ ಬಿ ನಾವು ಮಾತಾಡಿ ಮುಗುವಷ್ಟರಲ್ಲಿ ಒಂದು 15 ನಿಮಿಷದಲ್ಲಿ ತಿಳಿಸ್ತೇನೆ. ಈ ಮಂಗಳೂರನ್ನು ನೋಡಿದ್ದಾಗ ಭಾಳ ಹೆಮ್ಮೆ ಆಗ್ತದೆ ನನಗೆ, ಭಾಳ ಖುಷಿಯಾಗಿರ್ತದೆ ಕೂಡ. ಒಂದು ರೀತಿ ಫೀಲಿಂಗ್, ನಾನು ಕೂಡ ಇಲ್ಲೇ ಇರ್ಬೋದಿತ್ತಲ್ವ ಅಂತೇಳಿ. ಯಾಕಂದರೆ ನಿನ್ನೆ ಇಲ್ಲೆಲ್ಲ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇದ್ದೇನೆ, ನನ್ನ ಬ್ಯಾಚ್ಮೇಟ್ ಒಬ್ಬರು ಫೋನ್ ಮಾಡಿದ್ದಾರೆ, ಬಸವರಾಜ್ ತೇಲಿ, ಮಹಾರಾಷ್ಟ್ರದಲ್ಲಿ DIG ಆಗಿದ್ದಾರೆ. ಫೋನ್ ಮಾಡಿ, ಏ ಯಾವಾಗ ಬರ್ತಾ ಇದ್ದೀಯಾ ಅಂತ ಕೇಳಿದ್ದೇನೆ ಸುಮ್ಮನೆ. ಏ ನಾನು ನಿಜವಾಗ್ಲೂ ಅಲ್ಲಿ ಬರ್ತಾ ಇದ್ದೀನಿ ಇವತ್ತು, ನಿನ್ನೆ ಹೇಳಿದ್ದಾರೆ ನಾಳೆ ಬರ್ತೀನಿ ಅಂತ ಹೇಳಿ. ಏನೋ ಇಲ್ಲಿ ಯಾಕೆ ಬರ್ತಾ ಇದ್ದೀಯ, ಏನು ಸಂಬಂಧ ಇಲ್ಲ ಅಂತ. ನಾನು ಓದಿದ್ದು ಮಂಗಳೂರಿನಲ್ಲೇ ಅಂತೇಳಿ ಹೇಳಿದ್ದಾರೆ. ಸೊ ಭಾಳ ಖುಷಿಯಾಗಿತ್ತು. ಅವರಷ್ಟೇ ಅಲ್ಲ, ನೀವು ಕರೆಕ್ಟಾಗಿ ನೋಡಿದರೆ ನಮ್ಮಲ್ಲಿ ಕೂತಿದ್ದಂಥ ನಮ್ಮ DCP law and order ಅವರು ಕೂಡ ಮಂಗಳೂರಿನಲ್ಲೇ ಓದಿದ್ದಾರೆ. ಈಗ ನಮ್ಮಲ್ಲಿದ್ದಂಥ ಧಾರವಾಡ SP ಅವರು ಕೂಡ ಮಂಗಳೂರಲ್ಲೇ ಓದಿದ್ದಾರೆ. ಅಷ್ಟೇ ಅಲ್ಲದೆ ಮಂಗಳೂರಿನಲ್ಲೇ ಓದಿದಂಥವರು ನಮ್ಮ ಮಂಗಳೂರಿನಲ್ಲೇ 1000 ಕೋಟಿಗಿಂತ ಹೆಚ್ಚು ವ್ಯಾಲ್ಯೂ ಇರುವಂಥ ಸಾಫ್ಟ್ವೇರ್ ಕಂಪನಿಗಳು ಮಾಡಿದ್ದಂಥವರು 3 ಜನಕ್ಕಿಂತ ಜಾಸ್ತಿ ಇದ್ದಾರೆ. ಸೊ ಇಷ್ಟೆಲ್ಲ ನೋಡಿ ಬಹಳ ಹೆಮ್ಮೆ ಆಗ್ತಾ ಇರ್ತದೆ ನನಗೆ. ಎಲ್ಲರನ್ನು ನೋಡಿದ್ದಾಗ ಒಂದು 5 ವರ್ಷ ಹಿಂದೆ ಎಷ್ಟು ದೊಡ್ಡ ಸಾಧನೆಗಳಿದ್ದಾವಪ್ಪ 5 ವರ್ಷ ಹಿಂದೆ ಇದ್ದಂಥ ಎಲ್ಲ ವಿದ್ಯಾರ್ಥಿಗಳಲ್ಲಿ ಕೂಡ ಅಂತ ಹೇಳಿ ಭಾಳ ಭಾಳ ಖುಷಿ ಆಗ್ತದೆ, ಎಲ್ಲ ನೋಡ್ತಾ ಇರ್ತೀವಿ. ಬಟ್ ಇವಾಗಿದ್ದಂಥ ವಿದ್ಯಾರ್ಥಿಗಳನ್ನು ನೋಡಿದರೆ ಬರುವವರೆಲ್ಲರೂ ಕೂಡ ಭಾಳ ಇನ್ಸ್ಪಿರೇಷನ್ ಇಟ್ಕೊಂಡು, ಭಾಳ ಆಸೆಗಳಿಟ್ಕೊಂಡು, ಎಲ್ಲ ಇಟ್ಕೊಂಡು ಇಲ್ಲಿಗೆ ಬರ್ತಾರೆ. ಬಂದಮೇಲೆ ಈ ವಿದ್ಯಾರ್ಥಿಗರೆಲ್ಲರೂ ಕೂಡ ನಿಜವಾಗಲೂ ಇದೇ ರೀತಿಯಲ್ಲಿ ಎಷ್ಟು ದೊಡ್ಡ ಸಾಧನೆ ಮಾಡಲಿಕ್ಕೆ ಅವಕಾಶ ಇದೆ, ಈ ಎಲ್ಲ ಪೊಟೆನ್ಷಿಯಲ್ನ ಕೂಡ ರೀಚ್ ಆಗ್ತಾ ಇದ್ದಾರಾ ಇಲ್ವಾ ಅಂತ ನೋಡಲಿಕ್ಕೆ ಎಲ್ಲರೂ ಬರ್ತಾ ಇದ್ದಾರೆ. ಏನೇನಾಗಲಿಕ್ಕೆ ಬೆಸ್ಟ್ PU colleges ಇದ್ದಾವೆ, medical colleges, degree colleges, professional engineering colleges ಏನು ಬೇಕಾದರೂ ಇದ್ದಾವೆ. ಈಗ ಸದ್ಯಕ್ಕೆ ನಾವು ಆಯ್ತಪ್ಪ ಒಂದು ಸುಮ್ಮನೆ ಟೆಸ್ಟ್ ಮಾಡಿಸೋಣ ಅಂತ ಹೇಳಿಬಿಟ್ಟು ಅಲ್ಲಿ ಇಲ್ಲಿ ರೋಡ್ ಮೇಲೆ ಹೋಗುವವ್ರನ್ನು ಮತ್ತು ಕಾಲೇಜ್ ಸ್ಟೂಡೆಂಟ್ಸ್ನ ಟೆಸ್ಟ್ ಮಾಡಿಸಿದಾಗ ಪಾಸಿಟಿವ್ ಬರುವವರು ಯಾರು? ಪ್ರೊಫೆಷ್ನಲ್ ಡಿಗ್ರಿ ಓದುವಂಥ doctors, engineers, PU students, ಅವರು ಇವರಂತಲ್ಲ, ಎಲ್ಲ ರೀತಿಯಾದ ವಿದ್ಯಾರ್ಥಿಗಳು ಕೂಡ ಪಾಸಿಟಿವ್ ಬಂದಿದೆ. Which is to say that there are drugs everywhere, students drugs ತಗೊಳ್ತಾ ಇದ್ದಾರೆ ಅಂತ ಹೇಳಿ ಭಾಳ ಕಷ್ಟ ಅನಿಸುತ್ತೆ ನಮಗೆ ಕೂಡ. ಅದನ್ನು ನೋಡಿ ಹೆಮ್ಮೆ ಅನಿಸಿದ್ದಾಗ, ಇಲ್ಲೇ ಓದ್ಕೊಂಡು ಹೋಗಿ ಅವನು ಡಾಕ್ಟ್ರಾಗಿ ಇಲ್ಲಿಂದ ಮತ್ತೆ ಬೇರೆ ಕಡೆ ಹೋಗಿ ಅಲ್ಲಿಂದ ಡ್ರಗ್ಸ್ ತೊಗೊಂಡು ಇಲ್ಲಿದ್ದ ಬಾಕಿ ಮೆಡಿಕಲ್ ಸ್ಟೂಡೆಂಟ್ಸ್ಗೆ, ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೆ ಸಪ್ಲೈ ಮಾಡ್ತಾ ಇದ್ದಾನೆ. ಅವನನ್ನು ಅರೆಸ್ಟ್ ಮಾಡಿದ್ವಿ ಮಂಗಳೂರು ಪೊಲೀಸರ ಕೈಯಿಂದಲೇ. ಅದೇ ರೀತಿಯಲ್ಲಿ ಮೊನ್ನೆ ಜೈಲಿಗೆ ಹೋಗಿದ್ವಿ. ಜೈಲಿಗೆ ಹೋಗಿದ್ದಾಗ ಒಬ್ಬ NIT student, NIT sorry IIT, Chennai IIT ವಿದ್ಯಾರ್ಥಿ, ಏನಪ್ಪ ಮಾಡ್ತಾ ಇದ್ದೀಯ ಅಂದರೆ, ಒಬ್ಬ ನೈಜೀರಿಯನ್ ಜೊತೆಗೆ ಇನ್ನಿಬ್ಬರು ಯಾರೋ ಇದ್ದಾರೆ, ಒಂದೇ ಸೆಲ್ಲಲ್ಲಿ ಹೀಗೆ ನೋಡ್ಕೊಂಡಿದ್ದಾನೆ, ಹೀಗೆ ನಿಂತ್ಕೊಂಡಿದ್ದಾನೆ. ಏನಂತ ಹೇಳಿದರೆ, ಸರ್ ನಾನು ಕೂಡ ಏನೋ ಸಾಧನೆ ಮಾಡಬೇಕಂತ ಹೇಳಿ ಸೇರಿದ್ದೇನೆ NIT IITಯಲ್ಲಿ, one of the sharpest minds, but ಪರಿಸ್ಥಿತಿ ಹೀಗೆ ಆಗಿದೆ ಅಂತ ಹೇಳ್ತಾ ಇದ್ದಾನೆ. ಆಯಿತು, ಇದೆಲ್ಲ ನೋಡಿದರೆ ಭಾಳ ಒಂದು ರೀತಿಯಾಗಿ ಕಷ್ಟವಾಗಿ ಅನಿಸುತ್ತೆ.